ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Menaka Lifestyle Vlogsಗೆ ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದರೆ, ದೀಪಾವಳಿ ಸ್ಪೆಷಲ್ ಹೇಗೆ ಆಚರಿಸಿದ್ವಿ, ನಮ್ಮ ಮನೇಲಾಗಿರ್ಬೋದು, ಕ್ಲಾಸಲ್ಲಾಗಿರ್ಬೋದು, ಅಮ್ಮನ ಮನೇಲಿ ಹೇಗೆ ಆಚರಿಸಿದ್ವಿ ಅಂದ್ಬಿಟ್ಟು ವಿಡಿಯೋಗಳು ಮಾಡಿದ್ದೀನಿ. ಮತ್ತು ಪಟಾಕಿ ಎಲ್ಲ ಹೇಗೆ ಹಚ್ಚಿದ್ವಿ ಅಂತ ಕೂಡ ವಿಡಿಯೋ ಮಾಡಿದ್ದೀವಿ. ನೋಡ್ತೀರಾ? ಖಂಡಿತವಾಗ್ಲೂ ನೋಡಿ, ತುಂಬ ಚೆನ್ನಾಗಿದೆ. ನಾವು ಕೂಡ ಎಂಜಾಯ್ ಮಾಡ್ಕೊಂಡು ಹಬ್ಬನ ಆಚರಿಸಿದ್ವಿ. ಆಮೇಲೆ ನೀವು ಹೇಗೆ ಹೇಗೆ ಆಚರಿಸಿದ್ರಿ ಕಮೆಂಟ್ಸ್ ಮಾಡಬೇಕು. ನಮ್ಮನೇಲೂ ಆಚರಿಸಿದ್ವಿ ಮ್ಯಾಮ್ ಸೂಪರಾಗಿ ಅಂತ. ಇಲ್ಲೇ ಕ್ಲಾಸಲ್ಲೇ ಲಕ್ಷ್ಮಿ ಕೂರಿಸಿದ್ದೆ. ಲಕ್ಷ್ಮಿ ಕೂರಿಸ್ಬಿಟ್ಟು ಪೂಜೆ ಮಾಡಿದ್ವಿ. ನೈಟು ನೈಟ್ ಆಗಿರೋದ್ರಿಂದ ಕ್ಲಾಸವ್ರು ಯಾರೂ ಬಂದಿರಲಿಲ್ಲ. ಅಮ್ಮ, ನಾವು, ನಮ್ಮ ಮನೆಯವರೆಲ್ಲ ಸೇರಿಕೊಂಡು ಲಕ್ಷ್ಮಿ ಎಲ್ಲ ಕೂರಿಸಿ ಪೂಜೆ ಮಾಡಿ, ಅಲ್ಲೂ ಕೂಡ ಪಟಾಕಿ ಹೊಡೆದು, ಆಮೇಲೆ ಅಮ್ಮನ ಮನೆಗೆ ಹೋಗಿದ್ದೆ. ಇಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮುಗೀತು. ಪಟಾಕಿ ಎಲ್ಲ ಖುಷಿ ಖುಷಿಯಾಗಿ ಪಟಾಕಿ ಹಚ್ಚಿದ್ವಿ. ತುಂಬ ಖುಷಿ ಕೂಡ ಆಯಿತು. ಅದ್ರ ಜೊತೆಗೆ ನಮಗೂ ಒಳ್ಳೇದಾಗಲಿ, ಆಮೇಲೆ ನಿಮಗೂ ಕೂಡ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳಿಕೊಂಡು, ಕಷ್ಟಗಳೆಲ್ಲ ದೂರ ಆಗಿ ಎಲ್ಲರ ಜೀವನದಲ್ಲೂ ಸುಖವಾಗಿ ಖುಷಿ ಖುಷಿಯಾಗಿರಲಿ ಅಂತ ದೇವ್ರನ್ನ ಕೇಳಿಕೊಂಡು, ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ನಡ್ಕೊಂಡು ಹೋಗಲಿ ಅಂತ ಕ್ಲಾ ದೇವ್ರನ್ನ ಕೇಳಿಕೊಂಡು ಪೂಜೆನ ಮುಗಿಸಿದ್ವಿ. ಪೂಜೆ ಮುಗಿಸಾದ್ಮೇಲೆ ಚಿಕ್ಕದಾದೊಂದು ರೀಲ್ಸ್ ಮಾಡಿದ್ವಿ. ಅದನ್ನು ವೀಡಿಯೋ ಕೂಡ ಮಾಡಿ ಹಾಕಿದ್ದೆ. ರೀಲ್ಸ್ ವೀಡಿಯೋಗಳು ಮೇ ಭುವನ್ ಟೈಲರಿಂಗ್ ಕ್ಲಾಸಲ್ಲಿ, Menaka Lifestyleಲ್ಲಿ ಎಲ್ಲ ವೀಡಿಯೋಸ್ ಹಾಕಿದ್ದೀನಿ. ಶಾರ್ಟ್ ವೀಡಿಯೋಗಳು ನೋಡಿದ್ದೀರಾ ಅನ್ಸುತ್ತೆ. ಬಟ್ ಇದರಲ್ಲಿ ಹಾಡುಗಳನ್ನ ಸೆಲೆಕ್ಷನ್ ಮಾಡಿಲ್ಲ, ಹಾಗಾಗಿ ಜಸ್ಟ್ ವಾಯ್ಸ್ ಮಾತ್ರ ಕೊಡ್ತಾ ಇದ್ದೀನಿ. ಶಾರ್ಟ್ ಯಾರ್ಯಾರು ವೀಡಿಯೋ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ, ತುಂಬ ಚೆನ್ನಾಗಿದೆ. ನಮ್ಮದು ಮೂರು ಚಾನಲ್ ಇರೋದು ಒಟ್ಟು ಟೋಟಲ್ ಆಗಿ. Menaka Lifestyle Vlogs ಇದೊಂದು, ಭುವನ್ ಟೈಲರಿಂಗ್ ಕ್ಲಾಸ್ ಒಂದು, ಇನ್ನೊಂದು ಚೇತನ ಸ್ವ ಉದ್ಯೋಗ ಸಂಸ್ಥೆ. ಮೂರೂ ಚಾನಲಲ್ಲೂ ಕೂಡ ವೀಡಿಯೋಸ್ ಹಾಕ್ತಾ ಇರ್ತೀನಿ, ಎಲ್ಲರೂ ಮಿಸ್ ಮಾಡದೆ ನೋಡಿ. ಓಕೆ, ಮತ್ತೊಮ್ಮೆ ಎಲ್ಲರಿಗೂ Happy Dipawali. ದೀಪಾವಳಿ ಮುಗ್ದಿದ್ರೆ ಏನಂತ್ರಿ, ದೇ ಯಾವಾಗಲೂ ಖುಷಿ ಖುಷಿಯಾಗಿ ನಗ್ ನಗ್ತಾ ಇರೋಣ, ಓಕೆನಾ? ನಾವು ಯಾವಾಗ ನಗ್ ನಗ್ತಾ ಖುಷಿ ಖುಷಿಯಾಗಿರ್ತಾ ಅವತ್ತೇ ನಮ್ಗೆ ಹಬ್ಬ. ಮೊನ್ನೆಲ್ಲ ಹಬ್ಬ ಮಾಡಿದ್ದೆಲ್ಲ ಈಗಲೂ ಕೂಡ ಖುಷಿಯಾಗೇ ಇರಬೇಕು. ಪ್ರತಿದಿನನೂ ಖುಷಿ ಖುಷಿಯಾಗಿ ನಗ್ ನಗ್ತಾ ಇರಬೇಕು. ಓಕೆ, ಮತ್ತೊಮ್ಮೆ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಕೆ ಓಕೆ ಪೂಜೆ ಎಲ್ಲ ಮುಗ್ದಿದ್ದಾಯ್ತಲ್ವಾ? ಅದಾದಮೇಲೆ ಈಗೇನು ಮಾಡಬೇಕು? ಪಟಾಕಿ ಹಚ್ಚಬೇಕು. ಪಟಾಕಿ ಡಮ್ ಡಮ್ ಪಟಾಕಿಗಳೆಲ್ಲ ಭಯ ಆಗುತ್ತೆ. ಆದ್ರೂ ಬನ್ನಿ ಆಚೆಗೆ ಹೋಗೋಣ, ಪಟಾಕಿ ಹಚ್ಚೋಣ. ಬಾಕ್ಸಲ್ಲಿ ಯಾವ್ಯಾವ ಪಟಾಕಿ ಇದ್ದಾವೆ ಅಂತೆಲ್ಲ ಸರ್ಚ್ ಮಾಡೋಣ. ನಾವು ಯಾವ್ದು ಹಚ್ಚೋದು, ಮಕ್ಳಿಗೆ ಯಾವ್ದು ಕೊಡೋದು ಅಂತೆಲ್ಲ ನೋಡ್ಬಿಟ್ಟು ಇಲ್ಲೇ ಕ್ಲಾಸ್ ಮುಂಜೆ ಸ್ವಲ್ಪ ಹಚ್ಚೋಣ. ಆಮೇಲೆ ಕೆಳಗೆ ಹೋಗಿ ಡಮ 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 ಅಂತ ಪಟಾಕಿ ಹಚ್ಚೋಣ. ಓಕೆ, ನೀವು ಹಚ್ಚಿದ್ದೀರಲ್ವ? ಬನ್ನಿ ಇವಾಗ ನಮ್ಮ ಜೊತೆ ನೀವು ಕೂಡ ಜಾಯಿನ್ ಆಗ್ರು ಅಂತೆ. ಎಲ್ಲ ಪಟಾಕಿ ಹಚ್ಚೋಣ ಖುಷಿ ಖುಷಿಯಾಗಿ.
ಅಯ್ಯೋ, ರಾತ್ರಿ ಒಂದು ಹಚ್ಚಿ ಹಚ್ಚಿ ಮೂ ಎರಡು ಇಂಥ ಬಾಕ್ಸ್ಗಳು ಹಚ್ಚಿದ್ದು.
ಕೆಳ ಕೆಳಕಿಡೋಣ.
ಅಯ್ಯಪ್ಪ,
ಟೊಮೆಟೊಮನ
ಬರ ಈ ಕಡೆ ಫೋಟೋ ತೆಗಿಸ್ಕೊತಿದ್ದೀನಿ.
ಫೋಟೋ ಮಟ ಮಾಡ್ತೇವೆ ವಚ್ಚ ಫಸ್ಟ್.
ಎರಡು ಹಚ್ಬಿಡಮ್ಮ, ಬೇಗ ಬೇಗ. ಆಯ್ತಾ ಫೋನು?
ನಿಜ ತ್ರಿಚಕ್ರ.
ಹಚ್ಚಾಯ್ತಿನಾ ಚಕ್ರ ರೌಂಡು? ಸೀರೆ ಸೀರೆ ಸೀರೆ.
ಲೇ, ಇದು ಬಿದ್ದಾಕು.
ಕೈ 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 ಅಂಟ್ಕೊಳತ್ತೆ.
ಕೈ ಗಂಟೆ ನಾನು.
ಕೆಳಗೆ ಹಾಕ್ಬಿಡು, ಕೆಳಗೆ ಹಾಕ್ಬಿಡು.
ಎರಡು ಹಚ್ಚು, ಎರಡು ಹಚ್ಚು, ಎರಡು ಹಚ್ಚು, ಅದು ಹಚ್ಚು, ಅದು ಹಚ್ಚು.
ಅಯ್ಯೋ, ಸೂಪರ್.
ಅದು ಹಚ್ಚು, ಅದು ಹಚ್ಚು. ಇದು ಇದು ಇದು
ಹೆಂಗಿದೆ?
Round round.
ಇವರಪ್ಪ ಚಿನ್ನ ಬಾ.
Fountain fountain.
ನೋಡಿ, ನಮ್ಮ ಕ್ಲಾಸು ಮೆಟ್ರೋದಲ್ಲಿ ಹೋಗ್ತಾ ಇದ್ರೆ ಮೆಟ್ರೋದಲ್ಲೂ ಕೂಡ ನಮ್ಮ ಕ್ಲಾಸ್ ಕಾಣುತ್ತೆ. ಯಾರಾದರೂ ಬರ್ತಾ ಇದ್ರೆ ನೋಡಿ ಹೆಂಗೆ ಕಾಣಿಸುತ್ತೆ. ಎಲ್ಲೂ ದೂರ ಎಲ್ಲಿದೆ ಮ್ಯಾಮ್ ನಿಮ್ಮ ಕ್ಲಾಸ್ ಅಂತ ಕೇಳಂಗೆ ಇಲ್ಲ. ಚಿಕ್ಕಬಿದ್ರಕಲ್ ಮೆಟ್ರೋ ಸ್ಟೇಷನ್ ಹತ್ರನೇ ಇದೆ ನೋಡಿ, ಅಲ್ಲಿ ಮೇಲ್ಗಡೆ ಮೆಟ್ರೋ ಹೋಗ್ತಾ ಇದೆ. ಆ ಚಿಕ್ಕಬಿದ್ರಲ್ಲಿ ಇಳ್ಕೊಂಡ್ರೆ ಬ್ಯಾಕ್ ಸೈಡನ್ನೇ ಬೋ ಕೃಷ್ಣ ವೈಭವ್ ಹೋಟೆಲ್ ಇದೆ, ಅದ್ರ ಬ್ಯಾಕ್ ಸೈಡೇ ಕ್ಲಾಸ್ ಇರೋದು.
ಒಳಗ್ ಬಾ, ಒಳಗ್ ಬಾ.
ಎಲ್ಲೂ ಜಾಸ್ತಿ ಹುಡ್ಕೋಂಗೆ ಇಲ್ಲ. ಜಬ್ಬ ಚಿಕ್ಕಬಿದ್ರಕಲ್ ಕ್ಲಾಸಲ್ಲಿ ಇತ್ತು, ಸಾರಿ ಚಿಕ್ಕಬಿದ್ರಕಲ್ಲಿ ಇಳ್ಕೊಳ್ಳಿ.
ಹೋಗ್ತಾ ಇದೆಯಾ?
ಅದಾದಮೇಲೆ ಪೆಟ್ರೋಲ್ ಬಂಕ್ ಇರುತ್ತೆ. ಪೆಟ್ರೋಲ್ ಬಂಕಿಂದ ಕೃಷ್ಣ ವೈಭವ್ ಹೋಟೆಲ್ ಹತ್ರ ಬಂದು ಬ್ಯಾಕ್ ಸೈಡಿಗೆ ಬಂದ್ರೇ ಚೇತನ ಸ್ವ ಉದ್ಯೋಗ ಸಂಸ್ಥೆ. ಅಲ್ಲಿ ಬೋರ್ಡ್ ನೋಡ್ಕೊಂಡು ಮೇಲೆ ಬಂದರೆ ನಮ್ಮ ಕ್ಲಾಸ್ ಇರುತ್ತೆ. ಕ್ಲಾಸಿಗೆ ತುಂಬ ಜನ ಹುಡ್ಕಾಡ್ತಾ ಇದ್ರೆ ಎಲ್ಲಿದೆ ಮ್ಯಾಮ್ ಅಂತ, ಎಲ್ಲೂ ಇಲ್ಲ, ಹತ್ರದಲ್ಲೇ ಇರುತ್ತೆ. ನೀವು ಯಾವಾಗ ಬೇಕಾದರೂ ಬರ್ಬೋದು. ಶನಿವಾರ ಭಾನುವಾರ ಬಿಟ್ಟು ಸೋಮವಾರದಿಂದ ಶುಕ್ರವಾರದವರೆಗೂ ಹತ್ತುವರೆಯಿಂದ ಹನ್ನೆರಡುವರೆಗೂ ಕ್ಲಾಸ್ ಇರುತ್ತೆ. ನೀವು ಬಂದು ಮಾತಾಡಿಸ್ಕೊಂಡು ಹೋಗ್ಬೋದು. ಓಕೆ, ಜೊತೆ ಕ್ಲಾಸಿಗೆ ಕೂಡ ಸೇರ್ಕೋಬೋದು. ಓಕೆ, ಹಬ್ಬಕ್ಕೆ ಏನೇನು ಮಾಡಿದ್ವಿ ಅಂತಂದರೆ, ಅಮ್ಮನ ಮನೆಗೆ ಹೋಗಿ ಮಾರನೇ ದಿನ ಕರಿಗಡುಬು, ಅನ್ನ, ಸಾರು, ಹಪ್ಪಳ, ಚಿತ್ರಾನ್ನ, ಉಪ್ಪಿನಕಾಯಿ, ಕೋಸಂಬರಿ ಎಲ್ಲ ಮಾಡಿಕೊಂಡು ಊಟ ಮಾಡಿಕೊಂಡು ಮತ್ತೆ ಸಾಯಂಕಾಲ ಪಟಾಕಿ ಶುರು. ಇಲ್ಲಂತೂ ಮಸ್ತ್ ಪಟಾಕಿ ಹೊಡೆದ್ವಿ, ಸಖತ್ತಾಯಿತು. ಇನ್ನು ಮುಂದೆ ವಿಡಿಯೋ ಮಿಸ್ ಮಾಡಬೇಡಿ. ಎಲ್ಲ ಪಟಾಕಿನ ಮಕ್ಕಳು ಎಷ್ಟು ಖುಷಿಯಾಗಿ ಹಚ್ಚಿದ್ರು, ನಾವೇ ಎಷ್ಟು ಖುಷಿಯಾಗಿ ಹಚ್ಚಿದ್ವಿ ಅಂತ ತೋರಿಸ್ತೀವಿ, ಬನ್ನಿ.
Three two one.
ಅದು ಉಲ್ಟಾ ಆಗ್ಬಿಟ್ಟೈತೆ ಬಾಕ್ಸು.
ಹ್ಮ್ ಇರ್ಲಿ ಬಿಡು. ನೆಕ್ಸ್ಟ್ ಇನ್ನೊಂದು ಮುಚ್ಚು ಬೇಗ, ಆ ಕಡೆ ತೆಗಿಯ ಬೇಗ.
ಇಲ್ಲ ನೋಡಕ್ ಬೇಡವಾ?
ಹಾ ತೆಗಿ, ತೆಗಿಯ ಬೇಗ ಬೇಗ ತೆಗೀರೋ.
ಲಕ್ಷ್ಮೀನೇ ಅವಲ್ಲ. ಮುಚ್ಚೆ ಮುಚ್ಚೆ ಬೇಗ. ಆ ಕಡೆ ತೆಗಿಯವಳು.
ಸೂಪರ್. ನೆಕ್ಸ್ಟ್
ನೆಕ್ಸ್ಟ್ ಓಪನ್ ಮಾಡೋ
ಸೂಪರ್.
ಚಿನ್ನಮ್ಮ ಬಾರಮ್ಮ ಈ ಕಡೆ, ಆ ಕಡೆ ನಿಂತ್ಕೊಂಡು ನೋಡೋಣ. ಚಿನ್ನ ಇಲ್ಲ, ಚಿನ್ನಮ್ಮ ಈ ಕಡೆ ಬರಮ್ಮ. ಕೂ.
ಚೆನ್ನ.
ಲೆಫ್ಟ್ ಹ್ಯಾಂಡ್ ರೈಟ್ ಇಂದ ಹಚ್ಚು. ಫಸ್ಟ್ ಫ್ರೆಂಡ್ಶಿಪ್ ಮಾಡು.
ಯಾವ್ದ ಇದು ಡಮ್ ಅನ್ನೋದು ಕಣೋ. ಲೋ ಬರೇ ಫೋಟೋ ಹೊಡೆದಿದ್ದಾಯ್ತು.
ಬನ್ನಿ ಅಂಕಲ್, ನೀವು ಹಚ್ಚಿ.
ಬಚ್ಚಪ್ಪ ಬಚ್ಚಪ್ಪ ನೀನು.
ಅದನ್ನ ಹಚ್ಬೇಡ.
ಇವನ್ ಕರಿ, ಅವನ ಹೆಸರೇನು? ಏಯ್ ಸೆಟಿ ಮಾಡೋದಿಲ್ಲ, ಸ್ಟ್ರೈಟ್ ಮಾಡ್ಬೇಕಿತ್ತು ಕಣದು. ಅಲ್ಲ ಅವನ
ಖಾರ ಕುಡಿತೀಯಲ್ಲ, ಏನಾಯ್ತು ನಿನಗೆ? ಅವನು
ಇವನ್ ಯಾವಲ್ಲ?
ಅಂಕಲ್, ಇಲ್ಲ ಚಕ್ರ ಐತೆ, ಇಲ್ಲ ಹಚ್ಚಿ. ಹಿಂದೆ ಚಕ್ರ ಚಕ್ರ ಇಲ್ಲ.
ಏಯ್ ಚಿನ್ನಮ್ಮ, ಬಾರಿ ಕಡೆಗೆ ನೀನು. ಚಿನ್ನಿ ಎಲ್ಲ ಅದು? ಏಯ್ ಈ ಕಡೆಗೆ ಬರಮ್ಮ.
ಹಚ್ಕೊಳ್ಳೋದು.
ಚಿನ್ನಮ್ಮ ಹೊರಗಡೆಗೆ ಬರ ನೀ ಲೈ ಚಿನ್ನಿ. ಹ್ಞೂ ತಿರುಗಿಸು ತಿರುಗಿಸು. ಮೂರು ಒಟ್ಟಿಗೆ ಹಚ್ಚ್ರಿ ಅಂತ. ಏಯ್ ಅಲ್ಲಿ ಹಚ್ಕೊಂಡ ಕಣ ಅವನು. ಏ ಚಿನ್ನಮ್ಮ ಎಲ್ಲೋದ ಬಾಳೆ ಕಡೆ. ಓ
ಆ ರಾಕೆಟ್ ಒಂದು ಅಲ್ಲೇ ಕುತ್ಕೊಂಡೈತದು. ಅವ್ನು ಹೊರಡೋದ್ ಒಂದ್ ಸ್ವಲ್ಪ ನೋಡ್ತಾ ಇದ್ರು.
ಹೇಯ್ ಎರಡು ನಿಮಿಷ ಇರಲ್ಲ. ಏಯ್ ಒಂದು ಹಚ್ಚಿದ ಮೇಲೆ ಒಂದು ಹಚ್ಬೇಕು, ಗೊತ್ತೇ ಬಿಡ್ತಾನೆ ನಿನಗೆ. ಅವನಿಗೆ ಕೊಡಲೇ, ಅವನು ಹಚ್ತಾನಂತೆ. ತಡಿಲ್ಲ ತಡೆ ತಡಿಲ್ಲ.
ಏಯ್ ಕೆಳಗಡೆ ಚಿನ್ನ, ನೀನೊಂದು ಇಸ್ಕೊಳ. ಹೋಲ ನಿಂತ್ಕೋ ಹೋಲಲ್ಲಿ. ಹೋಗೋಣ ಆ ಕಡೆಗೆ. ಏ ಆ ಕಡೆಗೆ ಹೋಗಲಿ, ಆ ಕಡೆಗೆ ಹೋಗಲಿ.
Happy Dipawali.
ಓಕೆ, ಈ ವಿಡಿಯೋ ನೋಡಿದ್ರಲ್ವಾ, ನಿಮ್ಗೆ ಏನು ಅನಿಸ್ತು? ಈ ವಿಡಿಯೋ ಇಷ್ಟ ಏನು ಮಾಡಬೇಕು? ಪಟಪಟ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.